ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ದ ಎಸ್ ಜೆ ವೆಕೋಡ್ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ ಫ್ರೆಂಡ್ಸ್ ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಅಥವಾ ಸೇಲ್ಗಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್ ಅದೇ ರೀತಿ ನಮ್ಮ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಯಾರು ಫಾಲೋ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಫ್ರೆಂಡ್ಸ್ ನಾವು ಒಂದು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್ ಅದೇ ರೀತಿ ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್ ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ ಈ ವೆಹಿಕಲ್ ಬಗ್ಗೆ ಓನರ್ ಡೀಟೇಲ್ಸನ್ನು ತೀಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್ ಕೇಳೋಣ ಬನ್ನಿ ಕೊಟ್ಟಿದ್ದರ ಸರ್ ಯಾವ ವೆಹಿಕಲ್ ಅದು ಸ್ವಿಫ್ಟ್ ಡಿಸೈರ್ ಸರ್ ಸ್ವಿಫ್ಟ್ ಡಿಸೈರ ಸರ್ ಓನರ್ ಸರ್ ಓನರ್ ಬಂದು ಓನರ್ ಸರ್

ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್ ರನ್ನಿಂಗ್ ಇದೆ ಸರ್ ಹೌದು ಸಿಸ್ಟಮ್ ಏನಾದರೂ ಇದೆ ಸರ್ ಗಾಡಿ ಒಳಗಡೆ ಸಿಸ್ಟಮ್ ಇದೆ ಸರ್ ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಹೌದಾ ಸರ್ ಲೋನ್ ಇದೆ ಸರ್ ಗಾಡಿ ಮೇಲೆ ಸರ್ ಲೋನ್ ಇದೆ ಸರ್ ಏನು ಈಗ ತಗೊಳ್ಳೋರು ಲೋನ್ ಕಂಟಿನ್ಯೂ ಕೊಡ್ತೀರಾ ಸರ್ ಕ್ಲೋಸ್ ಮಾಡಿ ಕೊಡ್ತೀರಾ ಸರ್ ಕ್ಲೋಸ್ ಮಾಡಿ ಬೇಕಾದ್ರೆ ಕ್ಲೋಸ್ ಮಾಡಿ ಕೊಡ್ತೀನಿ ಇಲ್ಲ ಕಂಟಿನ್ಯೂ ತಗೊಳ್ಳಂಗಿದ್ರೆ ನೀಟಾಗಿ ಕಟ್ಟಿದ್ರೆ ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್ ಹೌದಾ ಸರ್ ಗಾಡಿ ಕಿಲೋಮೀಟರ್ ಏನಾಗಿದೆ ಸರ್ ಕಿಲೋಮೀಟರ್ ಸೆವೆಂಟಿ ಟು ಓಡಿದೆ ಎಷ್ಟಾಗಿದೆ ಸರ್ ಸೆವೆಂಟಿ ಟು ತೌಸಂಡ್ ಓಕೆ ಸರ್ ಗಾಡಿ ಪ್ರೈಸ್ ಏನು ಹೇಳ್ತದೆ ಸರ್ ಸರ್ ಗಾಡಿ ಪ್ರೈಸು ನಾನು ಒಂದೂವರೆ ಕೊಟ್ಟರೆ ಗಾಡಿ ಬಿಡ್ತೀನಿ ಸರ್ ಕಂಟಿನ್ಯೂ ಒಂದೂವರೆಗೆ ಕೊಟ್ಟರೆ ಒಂದೂವರೆ ಲಕ್ಷ ಕೊಟ್ಟರೆ ನೀವು ಲೋನ್ ಕಂಟಿನ್ಯೂ ಮಾಮೂಲಿ ಲೋನ್ ಅದು ಎಷ್ಟಿದೆ ಅಷ್ಟು ಇಪ್ಪತ್ನಾಲ್ಕು ತಿಂಗಳು ಲೋನ್ ಇದೆ ಅದೆಲ್ಲ ಇದು ಮಾಡಿಬಿಟ್ಟು ಕೊಡ್ತೀನಿ ಸರ್ ನಾಲ್ಕೂವರೆ ಹೌದಾ ನಾಲ್ಕುವರೆ ಆಗುತ್ತಾ ಸರ್ ಹೌದು ಸರ್ ಈಗ ಲೋನ್ ಕಂಟಿನ್ಯೂ ಕೊಡೋದಾದ್ರೆ ಒಂದು ಲಕ್ಷ ಐವತ್ತು ಸಾವಿರ ಕೊಡಬೇಕು ಹೌದು ಸರ್ ಬೇಡ ಸರ್ ನಮಗೆ ಕ್ಲೋಸ್ ಮಾಡಿ ಕೊಡಿ ಅಂತಂದ್ರೆ ನಾಲ್ಕೂವರೆ ಲಕ್ಷ ಕೊಡ್ಬೇಕು ಸರ್ ಹೌದು ಸರ್ ಹೌದಾ ಸರ್ ಯಾವ ಊರು ಯಾವ ಜಿಲ್ಲೆ ಸರ್ ಬೆಂಗಳೂರು ಸರ್ ಹೌದು ಹೌದಾ ಸರ್ ಎಲ್ಲಿ ಬರ್ಬೇಕು ಸರ್ ಕಸ್ಟಮರು ಗಾಡಿನೂ ತೋಬೇಕು ಬೆಂಗಳೂರು ಕಟ್ಟೆ ಹೌದಾ ಸರ್ ಅಲ್ಲಿ ಬಂದರೆ ಗಾಡಿ ಸಿಗುತ್ತಲ್ಲ ಸರ್ ಹೌದು ಸರ್ ಗಾಡಿ ಮೇಲೆ ಯಾವುದಾದ್ರೂ ಕೇಸ್ ಇದೆ ಸರ್ ಸಿಗ್ನಲ್ ಯಾವುದಿಲ್ಲ ಸರ್ ಇಲ್ಲ ಸರ್ ಗಾಡಿ ಸಿಟಿಂಗ್ ಏನಿದೆ ಸರ್ ಅದು ಫೈವ್ ಫೋರ್ ಪ್ಲಸ್ ಒನ್ ಫೋರ್ ಪ್ಲಸ್ ಸರ್ ಗಾಡಿ ಕಂಡೀಷನ್ ಯಾವುದು ಜಂಟು ಏನು ಏನಿಲ್ಲ ಸರ್ ಹೌದಾ ಸರ್ ಹೌದಾ ಈಗ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಲ್ಲ ಸರ್ ಅಷ್ಟು ನೆಗೋಷಿಯೇಬಲ್ ಮಾಡಿ ಕೊಡಿ ಸರ್ ಮಾಡ್ತೀನಿ ಸರ್ ಹೌದಾ ಸರ್ ಓಕೆ ಸರ್ ಥ್ಯಾಂಕ್ ಯು